ಸಂಕ್ರಾಂತಿ ಬಂತು.
ಆತ್ಮೀಯರೇ, ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ನಾನು ಮಂಜುನಾಥ್ mirle. ಪುಷ್ಯ ಮಾಸದ ಕೃಷ್ಣ ಪಕ್ಷದ ಪ್ರತಿಪಾದ ದಿನದಂದು ಸೂರ್ಯದೇವನಿಗೆ ಸಮರ್ಪಿತವಾಗಿ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಸಮಯವೇ ಮಕರ ಸಂಕ್ರಾಂತಿ. ಈ ಮಕರ ಸಂಕ್ರಾಂತಿಯಂದು ಮಕ್ಕಳು ಹೊಸ ಬಟ್ಟೆ ತೊಟ್ಟು ಎಳ್ಳು ಬೆಲ್ಲ ಕೊಬ್ಬರಿಯ ಮಿಶ್ರಣವನ್ನು ಹಂಚಿ ಸಂಭ್ರಮಿಸಿದರೆ, ರೈತರು ತಮ್ಮ ಹಸುಗಳಿಗೆ ಪೂಜಿಸಿ ಸಂಭ್ರಮಿಸುತ್ತಾರೆ. ಹಾಗೆಯೇ ನಮ್ಮ ಸಿನಿಮಾದವರಿಗೂ ಕೂಡ ಸಂಕ್ರಾಂತಿಯ ಸಿಹಿ ಸಿಂಚನವಾಗಿದೆ. V7 films ನಿರ್ಮಾಣದ, ವಿನೋದ್ ಕುಮಾರ್ ನಿರ್ದೇಶನದ ವಾಂಟೆಡ್ ಚಿತ್ರದ ಪೋಸ್ಟರ್ ರಿಲೀಸ್ ಮಾಡಿ ಕಲಾವಿದರನ್ನು ಪರಿಚಯ ಮಾಡಿಸಿದ್ದಾರೆ. ಈ ವಾಂಟೆಡ್ ಚಿತ್ರದ ಪೋಸ್ಟರ್ ಬಿಡುಗಡೆಯ ಒಂದು ಚಿತ್ರಣ ನಿಮಗಾಗಿ.
ಜಾಗ ಚಿಕ್ಕದಾಯ್ತು.
Once more, all the best, Wanted team ಅಂತೇಳಿ.
ನನ್ನ ಮೊಬೈಲ್ ಇದೆ, ಅದ್ರಲ್ಲಿದೆಯಾ? ಬಂದು.
ಮೇಡಮ್, ಇಷ್ಟೇ ಅಲ್ಲ?
Okay, thanks.
ಇದರಲ್ಲಿ ಬೆಳೆಸ್ಬೇಕು ಎಲ್ಲ. Thank you so much.
ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ವಾಂಟೆಡ್ ಅಂತ ಸಿನಿಮಾ ಪೋಸ್ಟರ್ ಲಾಂಚ್ ಆಯಿತು. ಈ ಸಿನಿಮಾದಲ್ಲಿ ನಾನು DOP work ಮಾಡ್ತಾಯಿದ್ದೀನಿ. ಸುಮಾರು ಸಿನಿಮಾ ವರ್ಕ್ ಮಾಡಿದೆ, ಮತ್ತು ಈ ಸಿನಿಮಾ ವರ್ಕ್ ಮಾಡ್ತಾಯಿದ್ದೆ. ವಿನೋದ್ ಸರ್ ಇದನ್ನು ನನ್ನ ಮೇಲೆ ತುಂಬ ಭಾರ ಹಾಕಿದ್ದಾರೆ. ಅಂದರೆ ಸರ್, ಈ ಸಿನಿಮಾ ನನ್ನ ಕತೆ ಏನು ಅಂದ್ಕೊಂಡಿದ್ದೆ, ಅದು ಎಕ್ಸಿಕ್ಯೂಟ್ ಮಾಡೋದು ಎಲ್ಲ ನಿಮ್ಮ ಕೈಲಿದೆ ಅಂತ. 100% ನಮ್ಮ ವರ್ಕಂತೂ 100% ಇದು ಎಕ್ಸಿಕ್ಯೂಟ್ ಮಾಡ್ತೀನಿ. ಬಟ್ ಅವರೇ
ಇವತ್ತಿನ ದಿವಸ ವಾಂಟೆಡ್ ನಿಜಾಲು ವಿಭಿನ್ನವಾದ ಒಂದು ಟೈಟ್ಲ್. ಯಾಕಂದರೆ ಇವತ್ತು ಕನ್ನಡ ಇಂಡಸ್ಟ್ರಿಗೆ ಹೊಸಬರ ಒಂದು ಪರಿಚಯ ಆಗಬೇಕು. ಅದರಲ್ಲೂ ವಾಂಟೆಡ್ ಅಂತ ಒಂದು ನಿರೀಕ್ಷೆ ಇರುವಂಥ ಒಂದು ಟೈಟ್ಲ್. ಯಾಕಂದರೆ ಸಿನಿಮಾ ರಂಗಕ್ಕೆ ಹಲವಾರು ಜನ ಏನು ಕಲಾವಿದರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು, ವಾಂಟೆಡ್ ಆಗಬೇಕು. ಯಾಕಂದರೆ ಹೊಸಬರ ಒಂದು ಅಭಿರುಚಿ ಇದೆ ಟೈಟ್ಲಲ್ಲಿ, ಭಾಳ ಖುಷಿ ಆಗುತ್ತೆ. ಅದರಲ್ಲೂ V7 production ಅವರಿಂದ, ಹಾಗೆ ವಿನೋದ್ ಅವರ ಒಂದು ಟೀಮು, ಹಾಗೆ ನಮ್ಮ ಜೀವನ್ ಅವರು, ನಾನು ಒಂದು ಸಿನಿಮಾಗೆ ನಾಯಕ ನಟಾಗಿ ಕುರಿಕಾಯನು ಅಂತ ಮಾಡ್ತಾ ಇದ್ದೀನಿ. ನಾನು ಅವರ ಸಿನಿಮಾಗೆ ನೋಡಿ ಕಲಾವಿದರಾಗಿ ಇನ್ನೊಂದು ಸಿನಿಮಾಗೆ ನಾವು ಬಂದು ಆಶೀರ್ವಾದ ಮಾಡ್ತಾ ಇದ್ದೀವಿ. ಯಾಕಂದರೆ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆಕಾಂಕ್ಷ ಅಂತೇಳಿ. ವಾಂಟೆಡ್ ಮೂವಿಯಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ವಿನಯ್ ಸರ್ ಖುಷಿ ಆಗ್ತಾ ಇದೆ. ನಾನು ಪ್ರೆಸ್ ರಿಪೋರ್ಟರ್ ಆಗಿ ಈ ಮೂವಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನನಗೆ ಈ ಪಾತ್ರಕ್ಕೆ ಜೀವ ತುಂಬ
ಈ ಜನ್ರೇಷನಲ್ಲಿ ಮಕ್ಕಳಿಗೆ ಮೊಬೈಲ್ ಕೊಟ್ಟರೆ ಯಾವ ಥರ ಆಗುತ್ತೆ ಅನ್ನೋದು ನಂದೊಂದು ಪಾತ್ರ.
ಸ್ಟಾರ್ಟ್ ಆಗಿರೋದು ವಾಂಟೆಡ್ ಅನ್ನೋ ಮೂವಿ. ನಾವು ಕ್ಯಾರೆಕ್ಟರ್ ಮಾಡ್ಕೊಂಡಾಗ ನಾವು ವಿಜಯನಗರ ಇದ್ದು, ಈಗ ನಾವು ಒಂದು ಲೇಡಿ ವಾಂಟೆಡ್ ಥರ ಮೂವಿ ಮಾಡಕೊಂಡಾಗ ಈಗ ಅಶ್ವಥ್ ಆಗ್ಬೋದು, ನಮ್ಗೆ ಹೀರೋ ಆಗ್ಬೋದು, ವಿಲನ್ ಸರ್ ಆಗ್ಬೋದು, ಅದಕ್ಕೆ ಸಪೋರ್ಟ್ ಓಕೆ ಮಾಡೋಣ ಕತೆ ಅಂತ ಒಂದು ವರ್ಷ ಮುಂಚೆಲ್ಲ ರೆಡಿ ಮಾಡಿಕೊಂಡು ಈ ಸಿನಿಮಾದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೇಕು ಅಂತಂದರೆ ಒಂದು ಲೇಡಿ ವಾಂಟೆಡ್ಗೆ ಮುಗಿದದ ಕತೆ ಅಂದರೆ ನಾವೆಲ್ಲ ಈ ಕತೆ ಮುಗೀತು ಅಂದರೆ ನೆಕ್ಸ್ಟ್ ಏನು ಸ್ಟಾರ್ಟ್ ಆಗುತ್ತೆ ಅನ್ನೋದೇ ಇರುತ್ತೆ ಲೈಫಲ್ಲಿ. ಯಾವುದೇ ಎಂಡೇ ಏನಾದರೂ ಇಲ್ಲ ಕೊನೆವರೆಗೂ. ಒಂದು ಮಗು ಆಗ್ಬೋದು, ಈ ಸೋಷಿಯಲ್ ಮೀಡಿಯಾ ಕೊಟ್ಟ ಮಗುದು ಏನು ಕ್ಯಾರೆಕ್ಟರ್ ಬರುತ್ತೆ ಅನ್ಬೋದು. ಎಲ್ಲರದ್ದು ಒಂದು 8 ಪಾತ್ರಗಳು ತುಂಬ ಇಂಪಾರ್ಟೆಂಟ್ ಆಗಿ ಬರ್ತವೆ ಕ್ಯಾರೆಕ್ಟ್ರು. ವಾಂಟೆಡ್ ಅಂತ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದು ಲೇಡಿ ಮೇಲೆ ಹೋಗುವಂಥ ಮೂವಿ. ಒಂದು ಪೊಲೀಸ್ ಕ್ಯಾರೆಕ್ಟರ್ ಆಗ್ಬೋದು, ಇವರು ಕಾಲೇಜ್ ಆಗ್ಬೋದು, ಇವ್ರು ಆಗ್ಬೋದು, ಇವ್ರದ್ದು ಹೆಂಗೆ ನಡೀತದೆ, ಇವತ್ತಿನ ಜನ್ರೇಷನ್ಗೆ ಏನು ಕೊಡ್ಬೇಕು ಮೆಸೇಜ್ ಅಂತೂ ಇದೆ. ಸೋಷಿಯಲ್ ಮೀಡಿಯಾ ಆಗ್ಬೋದು, ಈ ಜನ್ರೇಷನಲ್ಲಿ ಒಳ್ಳೆ ಮೆಸೇಜ್ ಇದೆ, ಎಲ್ಲ ನೋಡಬೇಕು ಜನಗಳೆಲ್ಲ.
ಸಾಂಗ್ಸ್ ಎಲ್ಲ ಎಷ್ಟಿದೆ?
3 ಸಾಂಗ್ಸ್ ಇದೆ, 8 ಫೈಟ್ಸ್ ಇದ್ದಾವೆ, ಆ್ಯಕ್ಷನ್ ಸಿನಿಮಾ.
ಎಲ್ಲೆಲ್ಲಿ ಶೂಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಈಗ ಮಂಗಳೂರು ಆಗ್ಬೋದು, ಉಡುಪಿ ಆಗ್ಬೋದು, ಬೆಂಗಳೂರು ಆಗ್ಬೋದು. ಬೆಂಗಳೂರು ಈ 3 ಜನ ಲೊಕೇಶನಲ್ಲಿ ಇದೆ. ನೆಕ್ಸ್ಟ್ ಟೊಮೆಟೊ ಫಸ್ಟ್ ಸಾಂಗು ರಿಲೀಸ್ ಆಗ್ತಿದೆ, ಎಲ್ಲ ರಿಲೇಟೆಡ್ ಆಗಿ ಇದು ಬರ್ತಿದೆ ಎಕ್ಸ್ಪೆಕ್ಟೆಡ್.
ಕಲಾವಿದರು
ಸಕಲ ಅಕ್ಷತ್ ಆಗ್ಬೋದು, ವಿಲನ್ ಆಗ್ಬೋದು, ತುಂಬ ಸ್ವಲ್ಪ ಸೀನಿಯರ್ಸ್ಗಳಿದ್ದಾರೆ. ಅದು ಯಾರು ರಿವೀಲ್ ಮಾಡಿಲ್ಲ, ಮುಂದೆ ಮುಂದೆ ರಿವೀಲ್ ಮಾಡ್ಕೊಂಡು ಹೋಗ್ತೀವಿ. ಓಕೆನಾ? ಇದು ವಾಂಟೆಡ್ ಮೂವಿ.
ನನ್ನ ಇದಕ್ಕೆ ಹೀರೋ ಆಗಿ ಆಯ್ಕೆ ಮಾಡಿದರೆ ಅದಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಯಿತು. ಯಾಕಂದರೆ ಇವರು ಕೂಡ ಹೊಸಬ್ರು ಅಂತ ಬಂದರು. ಆ್ಯಕ್ಚುಲಿ ಹೊಸಬ್ರು ಹೊಸಬ್ರಿಗೆ ಸಪೋರ್ಟ್ ಮಾಡ್ತಾರಂತಲ್ಲ, ಇವ್ರನ್ನ ನೋಡಿನೇ ಹೇಳಿರೋದು. Thank you sir, thank you. ಹಾಗೆ ಕರ್ನಾಟಕ ಜನತೆ ಮತ್ತು ಮೀಡಿಯಾ ಸಪೋರ್ಟ್, ಎಲ್ಲರ ಸಪೋರ್ಟು ಬೇಕು. Thank you so much.
ನಮ್ಮನ್ನು 4 ಜನ ಗುರುತಿಸ್ತಾರೆ. ಸೊ ಇದರಿಂದ ವಾಂಟೆಡ್ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಮಾಡಿ. So thank you so much. Thank you.
ಎಲ್ಲರೂ ಮಾಡಿದ್ದಾರೆ. ಆ ಒಂದು ಇದರಲ್ಲಿ ನಾನು ಸುರೇಶ್ ಅಂತ ಕ್ರೇಜಿ ಲವ್ವಲ್ಲಿ ವಿಲನ್ ಆ್ಯಕ್ಟಿಂಗ್ ಮಾಡಿದ್ದೀನಿ.
ಡಿಟೆಕ್ಟಿವ್ನಲ್ಲಿ ಲಾಯರ್ ಜೊತೆ, ಉಪೇಂದ್ರ ವೈಫ್ ಜೊತೆ ಮಾಡಿದ್ದೀನಿ. ಹೀಗೆ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಇದಾಗಲಿ ಅಂತ ಸ್ವಲ್ಪ ಎಲ್ಲರೂ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.